ನಮ್ಮ ಮೂಲ ಚರಿತ್ರೆಯ ಮೇಲೆ ಒಂದು ಬೆಳಕು ಚೆಲ್ಲುವ ಒಂದು ಪ್ರಯತ್ನದ ಹಿನ್ನೆಲೆಯಲ್ಲಿ ಈ ಕವಿತೆಯನ್ನು ನಾನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಹೆಸರು ದ್ರಾವಿಡರು ನಾವು ದ್ರಾವಿಡರು. ಹೊರಗಡೆಯ ದೆವ್ವ ಬಂದು ಊರ ದೆವ್ವ ಓಡಿಸಿತಂತ ಕನ್ನಡದ ಗಾದೆ ಇದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದು ಒಂದು ಗಾದೆ. ನಾವು ಈ ನೆಲದ ಅಸಲಿ ಜನ, ಹರಪ್ಪ ಮೊಹಂಜೋದಾರ ಕಟ್ಟಿ ಮೆರೆದವರು, ವೇದ ಶಾಸ್ತ್ರಗಳ ಮೆಟ್ಟಿದವರು, ಮಾನವತೆಯ ಮುಟ್ಟಿದವರು, ಸಾಮ್ರಾಜ್ಯಗಳ ಕಟ್ಟಿದವರು. ನಮ್ಮನ್ನೇ ದಾನವರೆಂದಿರಿ, ದಸ್ಯುಗಳೆಂದಿರಿ, ಖರೆ ಅಂದರೆ ನೀವು ಕಾಡು ಕೋಣ. ಅಸಮಾನತೆ ಅನ್ಯಾಯ ಭೇದ ಕೋಡು, ಅದರಿಂದ ನಮ್ಮ ತಿವಿದಿರಿ ನೋಡು. ಅಸಮಾನತೆ ಅನ್ಯಾಯ ಭೇದ ಕೋಡು, ಅದರಿಂದ ನಮ್ಮ ತಿವಿದಿರಿ ನೋಡು. ನಿಮ್ಮ ತಂಟೆ ತಕರಾರು ಬೇಡವೆಂದು ದಕ್ಷಿಣಕ್ಕೆ ಬಂದೆವು. ನಾಲ್ಕು ರಾಜ್ಯಗಳಾಗಿ ಬೆಳೆದೆವು, ಐದು ಭಾಷೆಗಳಾಗಿ ಹೊಳೆದೆವು, ಎಪ್ಪತ್ತು ಭಾಷೆಗಳಾಗಿ ಗುಡ್ಡಗಾಡಿನಲ್ಲಿ ಚದುರಿದೆವು. ನಿಮ್ಮದು ದೇವಭಾಷೆ, ನಮ್ಮವು ಜನಭಾಷೆಗಳು. ನಿಮ್ಮದು ದೇವಭಾಷೆ, ನಮ್ಮವು ಜನಭಾಷೆಗಳು. ನಮಗೆ ಜನವೇ ಮುಖ್ಯ, ಜನಮನವೇ ಮುಖ್ಯ, ಎಲ್ಲಕ್ಕಿಂತ ಅವರ ಸೌಖ್ಯ, ಎಲ್ಲಕ್ಕಿಂತ ಅವರ ಸೌಖ್ಯ. ಸಿಂಧೂ ಕೊಳ್ಳದಲ್ಲಿ ಹುಟ್ಟಿ ಕಾವೇರಿ ಕೃಷ್ಣೆ ಗೋದಾವರಿ ಪಾಲಾರ ದಾಟಿ ಉಳಿದು ಬೆಳೆದವರು ನಾವು. ಕಾವೇರಿ ಕೃಷ್ಣೆ ಗೋದಾವರಿ ಪಾಲಾರ ದಾಟಿ ಉಳಿದು ಬೆಳೆದವರು ನಾವು. ಸಿಂಧೂ ಜನ ನಾವು, ಹಿಂದೂಗಳಲ್ಲ, ರಕ್ತ ಪಿಪಾಸುಗಳಲ್ಲ, ರಕ್ತ ಪಿಪಾಸುಗಳಲ್ಲ, ಶಾಂತಿ ಪ್ರಿಯರು. ಇತಿಹಾಸದಿಂದ ಪಾಠ ಕಲಿತವರು, ಇತಿಹಾಸವಾಗಲು ಹೊರಟವರು. ದ್ರಾವಿಡರು ನಾವು ದ್ರಾವಿಡರು, ಕೋವಿದರು ನಾವು ಕಲಾವಿದರು, ಸಾಹಿತ್ಯ ಸಂಗೀತ ವಿಶಾರದರು, ಸೌಹಾರ್ದ ಸಮನ್ವಯ ಭಾವದವರು, ಮಾನವೀಯತೆಯೇ ಪಥವಾದವರು, ಮಾನವೀಯತೆಯೇ ಪಥವಾದವರು. ನಮಸ್ಕಾರ.